ಗೌರ್ಮೆಂಟ್ ವಿರುದ್ಧ ಮಾತಾಡಿದ್ರೆ, ಲೇಖನ ಬರೆದ್ರೆ ರಾಜದ್ರೋಹದ ಅಪರಾಧ ಆಗುತ್ತೆ, ಸೆಡಿಷನ್ ಆಗುತ್ತೆ ಅಂತ ಹೇಳುವಂತಹ I P ಸಿಯ ಸೆಕ್ಷನ್ ನೂರ ಇಪ್ಪತ್ನಾಲ್ಕು ಎ ಹೊಸ ಕಾನೂನಲ್ಲಿ ಡಿಲೀಟ್ ಮಾಡಿದ್ದಾರೆ. ಆದ್ರೆ ನಿಜವಾಗ್ಲೂ ಡಿಲೀಟ್ ಆಗಿದೆಯಾ? ಬ್ರಿಟಿಷರು ತಮ್ಮ ವಿರುದ್ಧ ಯಾರೂ ಧ್ವನಿ ಎತ್ತಬಾರ್ದು ಅನ್ನೋ ಕಾರಣಕ್ಕೆ ಸೆಡಿಷನ್ ಅನ್ನುವಂಥ ಅಪರಾಧದಡಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ಬಂಧಿಸ್ತಾ ಇತ್ತು. ಆದರೆ ಈಗಿನ ಸ್ವತಂತ್ರ ಭಾರತದಲ್ಲಿ ಅಂಥ ವಾಕ್ ಸ್ವಾತಂತ್ರ್ಯವನ್ನು ತೀವ್ರವಾಗಿ ಉಲ್ಲಂಘನೆ ಮಾಡುವಂಥ ಕಾನೂನನ್ನು ಸುಪ್ರೀಂ ಕೋರ್ಟೇ ಸಸ್ಪೆಂಡ್ ಮಾಡಿತ್ತು S G Vombatkere versus Union of India ಕೇಸಲ್ಲಿ. ಹಾಗೆ ಹೊಸ ಭಾರತೀಯ ನ್ಯಾಯ ಸಂಹಿತೆಯಲ್ಲೂ ಕೂಡ ಈ ರಾಜದ್ರೋಹದ ಅಪರಾಧದ ಉಲ್ಲೇಖ ಕಂಡು ಬಂದಿಲ್ಲ, ಅಂದರೆ ಡಿಲೀಟ್ ಮಾಡಿದ್ರು. ಆದರೆ ಇನ್ನೊಂದು ಸೆಕ್ಷನ್ ಬ್ಯಾಕ್ಡೋರ್ ಎಂಟ್ರಿ ಪಡ್ಕೊಂಡು ಬಂದ್ಬಿಟ್ಟಿದೆ. ಅದ್ಯಾವುದಂದ್ರೆ ಬಿ ಎನ್ ಎಸ್ನ ಸೆಕ್ಷನ್ ನೂರ ಐವತ್ತೆರಡು, Act Endangering Sovereignty, Unity and Integrity of India. ಸೆಡಿಷನ್ಗಿಂತಲೂ ತೀವ್ರವಾಗಿರುವಂಥ ಈ ಸೆಕ್ಷನ್ ಏನು ಹೇಳುತ್ತೆ ಅಂತಂದರೆ, ಯಾರೇ ವ್ಯಕ್ತಿ ಇರಲಿ, ಮೌಖಿಕವಾಗಿ ಶಬ್ದಗಳಲ್ಲಿ ಪ್ರತ್ಯೇಕತೆ, ಸಶಸ್ತ್ರ ಬಂಡಾಯ, ವಿಧ್ವಂಸಕ ಕೃತ್ಯಕ್ಕೆ ಪ್ರಚೋದನೆ ನೀಡಿದರೆ ಅಥವಾ ಭಾರತದ ಸಾರ್ವಭೌಮತೆ, ಏಕತೆ ಹಾಗೂ ಘನತೆಯನ್ನು ಆಪತ್ತುಗೀಡು ಮಾಡಿದರೆ ಅಂಥವರಿಗೆ ಜೀವಾವಧಿ ಶಿಕ್ಷೆಯೂ ಕೂಡ ಆಗಬಹುದು ಅಂತ ಹೇಳುತ್ತೆ. ಆದರೆ ಸಮಸ್ಯೆ ಏನಂತ ಅಂದರೆ, ನಾಗರಿಕರ ಯಾವ್ಯಾವ ಕೃತ್ಯಕ್ಕೆ ಯಾವ್ಯಾವ ಕೃತ್ಯಗಳನ್ನು ಭಾರತದ ಏಕತೆಗೆ ಧಕ್ಕೆ ತರುತ್ತೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ ಗೊತ್ತಿಲ್ಲ. ಮುಂದೆ ಕಾದು ನೋಡಬೇಕು ಅಷ್ಟೆ. ಸೊ ಇದೇ ರೀತಿ ಹೊಸ ಅಪರಾಧಗಳನ್ನು ಪರಿಚಯಿಸುವಂತಹ ಹೊಸ ಕ್ರಿಮಿನಲ್ ಕಾನೂನುಗಳನ್ನು ತಿಳಿಲಿಕ್ಕೆ ಫಾಲೋ ಹಾಗೆ ಶೇರ್ ಮಾಡಿ.